ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಎರಡು ಎರಡೂವರೆ ಲಕ್ಷ ರೂಪಾಯಿ ಬರೀ ನಮ್ಮ ಜಾಕೆಟ್ಸ್ ಮತ್ತು ಹೆಲ್ಮೆಟಿಗೆ ಹೋಯ್ತು. ಅದು ಎಲ್ಲೇ ಹೋದ್ರು ನನ್ನ ಹೆಲ್ಮೆಟ್ಟಿಂದ ಅವ್ರ ಹೆಲ್ಮೆಟಿಗೆ ಒಂದು ಸೆನಾ ಅಂತ ಒಂದು ಕ್ಯಾಮ್ರಾ ಕಮ್ ಕನೆಕ್ಟಿಂಗ್ ಇರ್ತಿತ್ತು, ವೈರ್ಲೆಸ್ ಕನೆಕ್ಟಿಂಗ್. ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ದೂರದಷ್ಟವರೆಗೂ ಅವ್ರು ನಾವಿಬ್ಬರು ಕನೆಕ್ಟ್ ಆಗ್ತಾ ಇದ್ವಿ without phone, without anything. Almost seven hundred kilometre ವರೆಗೂ ಸ್ಟ್ರೆಚ್ ಮಾಡ್ತಾ ಇದ್ವಿ ಪರ್ ಡೇ. ಆಕ್ಸಿಡೆಂಟ್ ಆಯಿತು, bed rest almost for six month. But ಆ ರೆಸ್ಟ್ ಅಲ್ಲಿ ನನಗೆ ರೆಸ್ಟ್ಲೆಸ್ ಆಗಿದ್ದೆ, ಪ್ರಪಂಚ ಓಡಾಡೋದು, ಒಂದು ಬೆಡ್ ಮೇಲೆ ಇರೋಕ್ಕಾಗಲ್ಲ. ಟೂ ಮಂತ್ಸ್ ಅಲ್ಲಿ ಕಾರ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಎಂಟೈರ್ ಬೆಂಗಳೂರು ಓಡಾಡ್ ಬಂದೆ ನಾನು, ಒಂದೇ ಕಾಲಲ್ಲಿ ಓಡಾಡಿದೆ.
ಪ್ಯಾರಾ
ಬ್ಯಾಡ್ಮಿಂಟನ್ ವೀಲ್ ಚೇರಲ್ಲಿ ಡಬ್ಲ್ಯೂ ಎಚ್ ಟೂ ಕ್ಯಾಟಗರಿಲಿ ನಾನು ಸಿಲ್ವರ್ ಮೆಡಲಿಸ್ಟು.
ಏನಾಗಲಿ ಮುಂದೆ ಸಾಗು ನೀ.
ಮತ್ತು ಬೈಕಿಗೆ ಏನು ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಹಾಕಿರ್ತೀವಿ ಅದ್ರ ಕಾಸ್ಟ್ ಅಷ್ಟು ಈಕ್ವಲೆಂಟೇ ನಾವು ಕಾಸ್ಟ್ ಅನ್ನೋದಕ್ಕಿಂತ ಅದಕ್ಕೆ ಕೊಡಲೇಬೇಕಾಗುತ್ತೆ ಕಾಸ್ಟ್ ಅನ್ನೋ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಹಾಕಿ, like helmet, one of the best helmet in the ಇಂಡಸ್ಟ್ರಿಯಲ್ಲಿ ನಾವು ಯೂಸ್ ಮಾಡಿದ್ವಿ. Second entire jacket with all armours, ಇಲ್ಲಿ ಆರ್ಮರ್ ಬರುತ್ತೆ, ಚೆಸ್ಟ್ ಆರ್ಮರ್ ಬರುತ್ತೆ, ಕಿಡ್ನಿ ಆರ್ಮರ್ಸ್ ಬರುತ್ತೆ, ಗ್ಲೌಸು ಇರುತ್ತೆ. ನಾವು ಬಿದ್ದರೆ ಏನು ನಮ್ಗೆ ಆಗದೆ ಇರೋ ಥರ ಎಲ್ಲ ಕಂಪ್ಲೀಟಾಗಿ ನಾವು ಜಾಕೆಟ್ ಯೂಸ್ ಮಾಡ್ತೀವಿ. ಅದು ರೈಡಿಂಗ್ ಜಾಕೆಟ್ ಅಂತಲೇ ಹೇಳ್ತಾರೆ. ಅಪ್ ಟು ಪ್ಯಾಂಟ್, ಶೂ ಬಂದ್ಬಿಟ್ಟು ಅದನ್ನೇ ಶೂವೇ ಒಂದು ಸ್ವಲ್ಪ ಸ್ಪೆಷಲ್ ಶೂ, ಆ್ಯಂಕಲ್ಗೂ ಏನಾಗದೇ ಇರೋ ಥರ ಇಲ್ಲಿವರೆಗೂ ಶೂ ಇರುತ್ತೆ, ಆ ಥರ ಶೂ ಹಾಕೊಂಡು ಹೋಗ್ತೀವಿ. ಸೊ ಆಲ್ಮೋಸ್ಟು ನಾನು ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಅಂತ ನಾವು ರಿಚರ್ಡ್ ಸ್ಪೆಂಡ್ ಮಾಡಿದ್ದು ಆಲ್ಮೋಸ್ಟು ಎರಡು ಎರಡೂವರೆ ಲಕ್ಷ ರೂಪಾಯಿ ಬರೀ ನಮ್ಮ ಜಾಕೆಟ್ಸು ಮತ್ತು ಹೆಲ್ಮೆಟಿಗೆ ಹೋಯ್ತು ಅದು ಆ್ಯಕ್ಚುಲಿ. ಯಾಕಂದರೆ ಅಷ್ಟು ಇಂಪಾರ್ಟೆನ್ಸ್ ನಾವು ಸೇಫ್ಟಿ ಅಷ್ಟೊಂದು ಕೊಟ್ಟಿದ್ವಿ.
ಬಾಡಿ ಸೇಫ್ಟಿ
ಯಾಕಂದರೆ ನಮ್ಮಿಂದ ಎಷ್ಟೊಂದು ಜನ ನಮ್ಮ ಫ್ಯಾಮ್ಲಿ ಅಲ್ಲದೆ ನಮ್ಮ ಎಂಪ್ಲಾಯಿ ಫ್ಯಾಮ್ಲಿ ಇಲ್ಲ ಅಂದರೂ ಅರವತ್ತು ಫ್ಯಾಮ್ಲಿ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಅದರಿಂದ ನಾವು ಅದನ್ನು ಇಂಪಾರ್ಟೆನ್ಸ್ ಜಾಸ್ತಿ ಕೊಟ್ಟಿದ್ವಿ ಕೂಡ. ಆದಮೇಲೆ ಕೆಲವೊಂದು ಪಾಯಿಂಟ್ ಏನಂದ್ರೆ ಸೇಫ್ಟಿಲಿ ನಾವು ಕನೆಕ್ಟಿಂಗ್ ಎಲ್ಲೇ ಹೋದರೂ ನನ್ನ ಹೆಲ್ಮೆಟ್ಟಿಂದ ಅವ್ರ ಹೆಲ್ಮೆಟಿಗೆ ಒಂದು ಸೆನಾ ಅಂತ ಒಂದು ಕ್ಯಾಮ್ರಾ ಕಮ್ ಕನೆಕ್ಟಿಂಗ್ ಇರ್ತಿತ್ತು, ವೈರ್ಲೆಸ್ ಕನೆಕ್ಟಿಂಗು. ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ದೂರದಷ್ಟವರೆಗೂ ಅವ್ರು ನಾವಿಬ್ಬರು ಕನೆಕ್ಟ್ ಆಗ್ತಾ ಇದ್ವಿ ವಿತೌಟ್ ಫೋನ್, ವಿತೌಟ್ ಎನಿಥಿಂಗ್.
ಹೀಗೆ ಮಾತಾಡ್ಬೋದು,
ಅದು ಮಾತಾಡ್ತಾ ಹೋಗ್ಬೋದು ಹಾಗೆ. ಸೊ ಆ ಒಂದು ಸೆನಾ ಅಂಥೇಳಿ ಒಂದು ಕ್ಯಾಮ್ರಾ ಕಮ್ ವೈರ್ಲೆಸ್ ಕನೆಕ್ಟಿಂಗ್, ಅದೇ ರೆಕಾರ್ಡ್ ಮಾಡೋದಕ್ಕೆ ಕ್ಯಾಮ್ರಾ.
ಕಾಣ್ತದೆ.
ನಾವು ಮಾತಾಡಲಿಕ್ಕೆ ಯಾವಾಗಲೂ ಯಾವಾಗ ಅವ್ರು ದೂರ ಎಷ್ಟೇ ದೂರ ಹೋದರೂ we always connected. ಯಾವಾಗಲೂ ನಾವು ಅಕ್ಕಪಕ್ಕ ಕೂತ್ಕೊಂಡು ಹೆಂಗೆ ಮಾತಾಡ್ತಿರ್ತೀವಲ್ಲ ಆ ಥರ ಈಸಿ ಕ್ಲಿಯರ್ ವಾಯ್ಸ್ ಇರ್ತಾಯಿತ್ತು.
Here it comes, Laos. How many lanes? Six lanes, huh?
Equipments ಮಿಸ್ ಆದರೆ ಅಥವಾ ಎಲ್ಲ ಅವರು ಟ್ರಾಫಿಕಲ್ಲಿ ಸಿಕ್ಕೊಂಡು ನಾನು ಬೇರೆ ಟ್ರಾಫಿಕಲ್ಲಿ ಸಿಕ್ಕೊಂಡ್ರೆ ಆ ಥರ ಸಂದರ್ಭ ಬಂದಿಲ್ಲ.
ಯಾಕೆ ಬೈ ಚಾನ್ಸ್ ಮಿಸ್ ಆದರೆ ಏನಾರ
ಬಟ್ ಅದಕ್ಕೂ ಪ್ರಿಪೇರ್ ಆಗಿ ಹೋಗಿದ್ವಿ ನಾವು.
ಆದರೂ ಅಲ್ಲೆಲ್ಲ ಬಿದ್ದು ಅವ್ರಿಗೆ ಕಾಲು ಏರ್ ಕ್ರ್ಯಾಕ್ ಆಗಿತ್ತು.
ಲೈನ್ ಹಾಂ ಆ್ಯಂಕಲಲ್ಲಿ ಅವ್ರಿಗೆ ಏರ್ ಏರ್ಲೈನ್ ಕ್ರ್ಯಾಕ್ ಆಗಿತ್ತು. ಅದನ್ನ ನಮ್ಮ ಒಬ್ಬ ಇನ್ನೊಬ್ಬ ಬೈಕಿಂಗ್ ರೈಡರ್ ಇದ್ರು, ಅವ್ರಿಗೆ ಸೇ ಒಂದು ಮೂರು ದಿನ ರೆಸ್ಟ್ ತೊಗೊಂಡಿದ ತಕ್ಷಣ ಈ ಸ್ಟಿಲ್ ವಿತ್ ಏರ್ಲೈನ್ ಕ್ರ್ಯಾಕೇ ಅವರು ಕಂಟಿನ್ಯೂ ಮಾಡಿದ್ರು ಜರ್ನಿ. ಮೂರು ಎರಡು ದಿನ ರೆಸ್ಟ್ ತೊಗೊಂಡು ಅದಾದಮೇಲೆ ಕಂಟಿನ್ಯೂ ಮಾಡಿ we are able to successfully do do the trip.
ಅಲ್ಲ, ಹೋದರು ಹೋಟೆಲ್ ರೂಮ್ ಮಾಡ್ತಾ ಇದ್ರು ಅಥವಾ ಎಲ್ಲಿ ಉಳ್ಕೋತಿದ್ರಿ?
ನಾವು ಟೆಂಟು ಮತ್ತು ರೂಮು ಎರಡೂ ಎಲ್ಲಿ ಹೋದರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಹೋಗೋದು.
ಅಂದ್ರೆ ನಾ ಪ್ಲ್ಯಾನ್ ಅಂದ್ರೆಗಿನ ಅಲ್ಲಿಗೆ ಹೋಗಿ ಪ್ಲ್ಯಾನ್ ಮಾಡೋದು, ಮೊದಲು ಇಲ್ಲಿಂದ ಪ್ಲ್ಯಾನ್ ಮಾಡೋದು ಏನಿಲ್ಲ. ಇಲ್ಲಿ ಹೋದ್ರೆಗಿನ ಯಾವ ಹೋಟೆಲ್ ನಿಯರ್ ಬೈ ಇದೆ ಅಲ್ಲಿಗೆ ಹೋಗ್ಬಿಟ್ಟು ಆ ಹೋಟೆಲ್ನ ಬುಕ್ ಮಾಡ್ತಾ ಇದ್ವಿ. If there is no safety ಅಂತ ಬಂದಾಗ, ಸೇಫ್ಟಿ ಇತ್ತು ಅಂತಂದ್ರೆಗಿನ ಕ್ಯಾಂಪ್ ಮಾಡ್ಕೊಂಡು ಇರ್ತಾ ಇದ್ವಿ ಆ ಥರ. ಆಮೇಲೆ ಪೆಟ್ರೋಲ್ ಬಂಕಲ್ಲಿ ಮೋಟೆಲ್ ಅಂತ ಬರುತ್ತೆ, ಆ ಸ್ಮಾಲ್ ಸ್ಮಾಲ್ ಹೋಟೆಲ್ಸ್ ಇರುತ್ತೆ. ಅಲ್ಲಿ ನಮ್ಗೆ ಇಂಪಾರ್ಟೆನ್ಸ್ ನಾವು ನಾವು ಒಳ್ಳೆ ಸ್ಟೇ ಕೂಡ ಇರಬೇಕು, ಚೆನ್ನಾಗಿರೋ ಫೈವ್ ಸ್ಟಾರ್ ಇರಬೇಕು ಅನ್ನೋ ಯಾವ ಉದ್ದೇಶ ಇಲ್ಲ. ನಾವು ಹೋಗಿದ್ದ ಜಾಗದೇ ಒಂದು ಮಲ್ಕೊಂಡು ಸ್ನಾನ ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆ ಆರಾಮಾಗಿ ಹೋಗಬೇಕು, ಅಷ್ಟೇ ಒಂದು ಫೆಸಿಲಿಟಿ ಇರೋ ಜಾಗ ನೋಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ನೆಕ್ಸ್ಟ್ ಡೇಗೆ ನಾವು ಹೋಗಬೇಕು, ನೆಕ್ಸ್ಟ್ ಡೇ ನಾವು ಜರ್ನಿ ಮಾಡಬೇಕು ಅಂದರೆ ನಮ್ಮ ಬಾಡಿಗೆ ರೆಸ್ಟ್ ಕೊಡಲೇಬೇಕು. ಅರೌಂಡ್ ನಾವು minimum of two hundred kilometre ಹೋಗ್ತಾ ಇದ್ವಿ. ಡಿಪೆಂಡ್ಸ್ ಆ ಜಾಗದಲ್ಲಿ ಒಂದೊಂದು ಪ್ರಮುಖರ ಜಾಗದಲ್ಲಿ ಅದು ನೋಡ್ಕೊಂಡು ಹೋಗ್ಬೇಕು ಅಂದರೆ ಅಲ್ಲಿ ನಿಂತುಬಿಟ್ಟು ಒಂದು ದಿನ ನಿಂತು ಅಥವಾ ಎರಡು ದಿನ ನಿಂತು ನೋಡೋಕೆ ಹೋಗಿದ್ವಿ. ಆ ಥರ ಏನು ಅಂಥ ಇಂಪಾರ್ಟೆನ್ಸ್ ಜಾಗ ಇಲ್ಲ ಅಂತಂತ ಬಂದಾಗ ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಕಿಲೋಮೀಟರ್ವರೆಗೂ ಸ್ಟ್ರೆಚ್ ಮಾಡ್ತಾಯಿದ್ವಿ per day.
Per day seven hundred.
Seven hundred kilometre per day. ಹೌದು.
ಎಷ್ಟು ಗಂಟೆಗೆ ಶುರು ಮಾಡ್ತಾಯಿದ್ರಿ ರೈಡು?
ನಾವು around seven thirty eight o'clock ಶುರು ಮಾಡ್ತಾಯಿದ್ವಿ.
ಟಿಫನ್ ಮಾಡ್ಕೊಂಡು
ಟಿಫನ್ ಮಾಡ್ಕೊಂಡು ಹೊರ್ತಾ ಇದ್ವಿ. ಆ ಒಂದು before sunset around five o'clock ಒಳಗೆ ಕ್ಲೋಸ್.
ಕ್ಲೋಸ್. ನೈಟ್ ಡ್ರೈವ್ ಇಲ್ಲ,
ನೆವರ್. ಎಂಟೈರ್ ಜರ್ನಿಲಿ ನಾವು ನೈಟ್ ಡ್ರೈವ್ ಮಾಡೇ ಇಲ್ಲ.
ಅದು ಕತ್ಲಾಗಕ್ಕೆ ಮುಂಚೆ ಕಟ್ಟು.
ಕಟ್ಟು. ಯಾಕಂದ್ರೆ ನಮ್ಗೆ ನೆಕ್ಸ್ಟ್ ಡೇ ಕೂಡ ಓಡಬೇಕು ಗಾಡಿನ. ನಾವು ಅದನ್ನು ನೈಟ್ ಓಡಿಸಪ್ಪ ಅಂದ್ರೆ ನೆಕ್ಸ್ಟ್ ಡೇ ಓಡ್ಸೋಕ್ಕಾಗಲ್ಲ. ಆ್ಯಂಡ್ ನಾವು ಅದು ಓಡಿಸ್ಬೇಕಂತ ಓಡಿಸ್ಬಾರ್ದು, ಆ್ಯಕ್ಚುಲಿ ಎಂಜಾಯ್ ಮಾಡ್ಕೊಂಡು ಓಡಿಸ್ಬೇಕು. ಆ ಪ್ರಪಂಚ ನೋಡ್ಕೊಂಡು ನೈಟಲ್ಲಿ ಹೋದ್ರೆ ಏನು ಕಾಣಲ್ಲ, ನಾವೇನು ನೋಡ್ತೀವಿ, ಸುಮ್ಮನೆ ರೋಡ್ ನೋಡ್ಕೊಂಡು ಹೋಗ್ತಾ ಇರ್ಬೇಕು ಅನ್ಸುತ್ತೆ. ಅದು ಅದು ಪರ್ಪಸೇ ಅಲ್ಲ ನಮ್ದು ಆ್ಯಕ್ಚುಲಿ. ಡೇ ಟೈಮಲ್ಲಿ ನಾವು ಹೋಗ್ತಾ ಇರೋ ಜಾಗದಲ್ಲಿ ನಾವು ಹೋಗ್ತಿರೋ ಆ ನಾವೇನು ಐಟಿನರಿ ಮಾಡ್ಕೊಂಡಿದ್ವಿ, ಆ ಐಟಿನರಿಯಲ್ಲಿ ಏನೇನು ಕಾಣುತ್ತೆ ಏನೇನು ಇದೆ ನೋಡ್ಕೊಂಡು ಹೋಗೋದು. ಕೆಲವು ಸತಿ ನಮ್ಗೆ ಚೆನ್ನಾಗಿರೋ ಕಾಣ್ಬೋದು. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ನಾವು ಕಾಡಿಗೆ ಹೋಗಿ ಅಲ್ಲ ಅಥವಾ ಬರ್ಡ್ ಸ್ಯಾಂಚುರಿ ನೋಡಿದಾಗ ಬರ್ಡ್ ಕಾಣದೇ ಇರ್ಬೋದು, ಕಾಣದೇ ಇರ್ಬೋದು, ನಮ್ಮ ಲಕ್ ಇರುತ್ತೆ ಅಷ್ಟೇ ಅದು.
ಕರೆಕ್ಟ್. ಈಗ ಬಂಡೀಪುರಕ್ಕೆ ಹೋದರೆ ಹುಲಿ ಸಿಗ್ಬೋದು, ಸಿಗದೆ ಇರ್ಬೋದು.
ಅದೇ ರೀತಿ ಸಿಗದಿರ್ಬೋದು. ಹಾಗೆ ನಾವು ಹೋಗೋ ದಾರಿಯಲ್ಲಿ ಏನೇನು ಒಳ್ಳೇದು ಆ ಟೈಮಲ್ಲಿ ಸಿಕ್ತು ಅದನ್ನೆಲ್ಲ ನಾವು ಕ್ಯಾಪ್ಚರ್ ಮಾಡಿಕೊಂಡು ಬರ್ತಾ ಇದ್ವಿ.
We enjoyed our ride. We are back to Rameshwaram now.
But ಮೂರು ತಿಂಗಳಾಗುತ್ತಾ ಅಥವಾ ನೀವು ನಿಧಾನ ನೋಡ್ಕೊಂಡು ನೋಡ್ಕೊಂಡು ಹೋಗಿದ್ದಕ್ಕೆ ಮೂರು ತಿಂಗಳಾಯ್ತಾ?
ಬೇಸಿಕಲಿ ನಾವು ಪ್ಲಾನಿಂಗ್ ಮಾಡಿರೋದೇ ಮೂರು ತಿಂಗಳಿಗೆ. ಯಾಕಂದ್ರೆ ಇನ್ನು ಆ ಜಾಗಗಳು ನೋಡ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ, ಇಲ್ಲ ಅಂದ್ರೆ ಒಂದು ತರ್ಟಿ ತರ್ಟಿ ಫೈವ್ ಡೇಸ್ ಒಳಗೆ ನಾವು ಹೋಗ್ಬೋದು. ಸ್ಟ್ರೇಟಾಗಿ ಹೋಗ್ಬೇಕು ವಿತೌಟ್ ನೀವು ಹೇಳಿದಾಗೆ ಏನು ನೋಡಲ್ಲ, ಸುಮ್ಮನೆ ದಿನ ಒಂದು ಏಳ್ನೂರು ಕಿಲೋಮೀಟರ್ ಓಡಿಸ್ಲೇಬೇಕು ಅಂತ ಅನ್ಕೊಂಡು ಓಡಿಸಿದ್ರೆ ಒಂದು ತರ್ಟಿ ಡೇಸಲ್ಲಿ ಹೋಗಿ ಬರ್ ಹೋಗ್ಬೋದು ಅಲ್ಲಿಗೆ.
ಸೊ ಅಷ್ಟು ದೇಶಕ್ಕೂ ವೀಸಾ ತೊಗೊಂಡಿದ್ದೀರಿ?
ಎಲ್ಲದಕ್ಕೂ ಫಸ್ಟೇ ತೊಗೊಳ್ಬೇಕು. ಕೆ ಚೈನಾಗೆ ಮಾತ್ರ ನಾವು ತುಂಬ ಎಕ್ಸ್ಪೆನ್ಸಿವ್ ಆ್ಯಕ್ಚುಲಿ. ಒಂದು ನಾವು ಅವ್ರ ಗೈಡ್ ತೊಗೋಬೇಕು, ಟ್ರಾನ್ಸ್ಲೇಟರ್ ತೊಗೋಬೇಕು, ಪ್ಲಸ್ ಅವರಿಗೆ ವೆಹಿಕಲ್ ಅರೇಂಜ್ ಮಾಡಬೇಕು. ನಾವು ಎಲ್ಲೆಲ್ಲಿ ಓಡ್ತೀವಿ ಅಲ್ಲೆಲ್ಲ ನಮ್ಮ ಜೊತೆಗೆ ಇರ್ತಾರೆ ಅವ್ರು. ಚೈನಾ ಮತ್ತು ಮಯನ್ಮಾರ್ ಎರಡು. ಇನ್ನು ಉಳ್ಕಿದ್ದೆಲ್ಲ ಕಂಟ್ರೀಸು ಫ್ರೀ, ಏನು ತೊಂದರೆ ಇಲ್ಲ.
ಲಿಬ್ರಲ್ ಇದ್ದಾರೆ.
ನಾವೆಲ್ಲಿ ಹೋದರೂ ಏನು ತೊಂದರೆ ಇಲ್ಲ.
ಫುಡ್ ಅಡ್ಜಸ್ಟ್ ಆಯ್ತಾ ಇಪ್ಪತ್ತೊಂದು ದೇಶಗಳು?
ನನಗೆ ಆ್ಯಕ್ಚುಲಿ ನಾನು non vegetarian, but non vegetarian ಅಂದರೆ ನಾನು Indian style non non vegetarian, ನಾಟಿ ಸ್ಟೈಲು. ಬಟ್ ಅಲ್ಲಿ ಹೋದಪ್ಪ ಅಂದರೆ ನೀವು ಏನು ತಿನ್ನಲ್ಲ ಫಾರ್ ಶ್ಯೂರ್.
ಯಾಕೆ?
ಅಲ್ಲಿ ಬಾಯ್ಲ್ಡಲ್ಲಿರುತ್ತೆ, ಆಮೇಲೆ ಅದು ಏನು ಕೊಡ್ತಾರೋ ಗೊತ್ತಿರಲ್ಲ. ಅದೇ ನನಗೆ ಎಕ್ಸ್ಟ್ರೀಮ್ ಆಪೋಸಿಟು ರಿಚರ್ಡ್. ಹಾವು ತಿನ್ನೋಕ್ಕೂ ರೆಡಿ, ಕ್ರೊಕಡೈಲ್ ತಿನ್ನೋಕ್ಕೂ ready. You want explore. Extreme opposite ಇಬ್ಬರಿದ್ವಿ, ಅದನ್ನು ಎಂಜಾಯ್ ಮಾಡಿದ್ವಿ ಅದೇ ಥರ ಕೂಡ.
ಹೆಂಗೆ ಅಡ್ಜಸ್ಟ್ ಆದ್ರಿ ಸರ್?
That is hot. ಯಾವಾಗಲೂ ಒಂದೇ ಇದ್ರಾಗಿನ ಮ್ಯಾಚ್ ಆಗಲ್ಲ ಕೆಲವು ಸತಿ. ಈ ಥರ ಎಕ್ಸ್ಟ್ರೀಮ್ ಆಗಿರ್ಬೇಕು. ಅವ್ರು ಎಂಜಾಯ್ ಮಾಡ್ತಾ ಇದ್ರು, ನಾನು ಆರಾಮ ಅವ್ರ ಜೊತೆ ನೋಡ್ಕೊಂಡು ತಿಂತಿದ್ದೆ. ನಾನು ಮ್ಯಾಕ್ಸಿಮಮ್ ನಂದು ಸಿನ್ಸ್ ಗುಲ್ಬರ್ಗದಲ್ಲಿ ನನ್ನ ಬ್ಯಾಕ್ಗ್ರೌಂಡು, ನನ್ನ ಬಿಸ್ನೆಸ್ ಮಾಡೋದ್ರಿಂದ ಅಲ್ಲಿದ್ದು ಒಂದು ಚಟ್ನಿ ಪುಡಿ ಬರುತ್ತೆ.
ಹೌದು, ಶೇಂಗಾ ಪುಡಿ,
ಆ ಚಟ್ನಿ ಪುಡಿ, ಶೇಂಗಾ ಪುಡಿ, ಆ ಶೇಂಗಾ ಪುಡಿ ತೊಗೊಂಡು ಎಂಟು ಆಲ್ಮೋಸ್ಟ್ ಲೈಕ್ ಚೈನಾ ಕಂಪ್ಲೀಟ್ ಮಾಡಿದೆ ನಾನು. ಅಲ್ಲಿವರೆಗೂ ಕಂಪ್ಲೀಟ್ ಮಾಡಿದೆ ಚೈನಾ ಆ ಅಲ್ಲಿ ಕಂಪ್ಲೀಟ್ ಮಾಡಿದೆ.
ಗುಲ್ಬರ್ಗದ ಶೇಂಗಾ ಪುಡಿ ಚೈನಾದಲ್ಲಿ
ಆರಾಮಾಗಿತ್ತು ನನಗೆ, ತುಂಬ ಖುಷಿ ಆಯಿತು. ಯಾಕಂದ್ರೆ ನನಗೆ ಅನ್ನ ಸಿಗ್ತಾ ಇತ್ತು, ಎಲ್ಲೋದ್ರೂ ಅನ್ನಕ್ಕೇನು ತೊಂದರೆ ಇರಲಿಲ್ಲ, ರೈಸ್ ಸಿಕ್ಬಿಡುತ್ತೆ.
ಹಾಂ ರೈಸ್ ಸಿಕ್ಬಿಡುತ್ತೆ.
ಅದಕ್ಕೆ ತಕ್ಕಂಗೆ ನಂಗೆ ಚಟ್ನಿ ಇಟ್ಬಿಟ್ರೆ ಸಾಕು, ಬೇರೆ ಏನು ಬೇಡವಾಗಿದೆ. ಯಾಕಂದ್ರೆ ಅದು ನೋಡ್ದಪ್ಪ ಅಂದ್ರೆ ನಮ್ಗೆ ವಾಂತಿ ಬರೋ ಥರ ಇತ್ತು. ಬೇರೆದೆಲ್ಲ ಏನೂ ಇಲ್ಲ ಅದರಲ್ಲಿ.
ಏನು ಆ್ಯಕ್ಚುಲಿ ಫಿಲ್ಟ್ರು
ನಮ್ಮಲ್ಲಿ ಏನಾದ್ರಿಗಿನ ನಾವು ನಾನ್ ವೆಜ್ ಆದ್ರಾಗ ನಾನ್ ವೆಜ್ ಅದಕ್ಕಿಂತ ಅದು ಮಸಾಲೆ ತಿಂತೀವಿ, ನಮಗೆ ಮಸಾಲ ಬೇಕು. ಅವರಲ್ಲಿ ಮಸಾಲ ಅಂದ್ರಿಗಿನ ಅದು ಆಪೋಸಿಟ್ಟು. ಅವ್ರಿಗೆ ಏನಿರುತ್ತೆ, ರಾ ಮೀಟ್ ತಿನ್ನಬೇಕು ಅಥವಾ ಆ ಮೀಟನ್ನು ಬಾಯ್ಲ್ಡ್ ಮಾಡಿ ತಿನ್ನಬೇಕು. ಅದು ನಮ್ಗೆ ಆಗೋದು ಇಲ್ಲ, ಎನಿ ಡೇ ಆಗೋದೇ ಇಲ್ಲ. ಆ ಸ್ಮೆಲ್ ಹಂಗೆ ಇರುತ್ತೆ, ಅದು ತಿನ್ನೋಕ್ಕಾಗಲ್ಲ ನಮಗೆ.
ಚೈನಾದವ್ರು ಆರಾಮ್ದಿರ್ತಾರೆ.
ಅವ್ರಿಗೆ ಅದೆಲ್ಲ ಖುಷಿಯಾಗಿ ತಿಂತಾರೆ. ಅದು ಎಲ್ಲ ನೋ ಕೆಲವೊಂದೆಲ್ಲ mostly most of the videos ಎಲ್ಲ ನಾವು ನೋಡಿದ್ದೀವಿ. ಹಂಗೆ ಕೂಡ ನಾನು ನೋಡಿದೆ ಕೂಡ ಏನಂದರೆ ಯಾವುದೋ ಹುಳ ಎಲ್ಲ ಫ್ರೈ ಮಾಡ್ಕೊಂಡು ತಿನ್ನೋದು ಆ ಥರ ಎಲ್ಲ ಇರ್ತಾ ಇತ್ತು. ನಮಗೂ ಆ ಸ್ಮೆಲ್ಲೇ ನೋಡೋಕ್ಕಾಗಲ್ಲ. ಬಟ್ ರೈಸ್ ಸಿಗ್ತಾ, ಚೈನಾದಲ್ಲಿ ರೈಸ್ ಸಿಗುತ್ತೆ, ಆ
ಆ ಹುಳ ಫ್ರೈ, ಮೊಸಳೆ ಫ್ರೈ,
ಅವೆಲ್ಲ ಇದೆ, ಎಲ್ಲ ಇದೆ. ಹಾವು ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ರಿಚರ್ಡಿಗೆ ತುಂಬ ಆಸೆ ಇದ್ದಿದ್ದು ಹಾವು ತಿನ್ನಬೇಕು ಅಂತ. ನಾವು ಹೋಗಿದ್ದಾರಲ್ಲಿ ಎಲ್ಲೂ ಹಾವು ಸಿಗಲಿಲ್ಲ ಅವ್ನು ತಿನ್ನೋಕ್ಕೆ. ಲಾವೋಸಲ್ಲಿ ಇದೇ ಥರ ಆಯಿತು. ನಾವು ಅವ್ರು ಫಸ್ಟು ಶಾಕ್ ಆಗಿದೆ ನಮಗೆ, ಅದು ಲಕ್ಷಗಟ್ಟಲೆ ಮಾತಾಡಿದ್ರು ಅವರು, ಏನು ಲಕ್ಷಗಟ್ಟಲೆ ಇರ್ತಾರಲ್ಲ ಅಂತ ಅವ್ರ ಕರೆನ್ಸಿಲಿ. ಅದು ನೋಡಿದ್ರಾಗೇನ ಒಂದು ಲಕ್ಷ ಏನೋ ಆರುನೂರ ಎಂಟುನೂರು ರೂಪಾಯಿ ಅಷ್ಟೇ ನಮ್ಮ ಇಂಡಿಯನ್ ಕರೆನ್ಸಿ. ಆ ಥರ ಎಲ್ಲ ಒಂದು ಶಾಕ್ಸ್ ಎಲ್ಲ ನೋಡಿದ್ವಿ ನಾವು ಅವಾಗ. ಯಾಕಂದ್ರೆ ಒಂದು ಲಕ್ಷ ನಮ್ಮ currency, first of all internet work ಆಗ್ತಾ ಇಲ್ಲ ಅಲ್ಲಿ. ಅದು ಅವ್ರು ಏನು ಹೇಳಿದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಡಾಲರ್ಸ್ ತೊಗೊಂಡು ಹೋಗ್ತಾ ಇದ್ವಿ. ಅವರು ಲಕ್ಷ ಅಂತ ಹೇಳಿದಾಗ ಫಸ್ಟ್ ಶಾಕ್ ಆಯಿತು. ಆಮೇಲೆ ಇನ್ನೊಂದೇನೋ ನಾನ್ ವೆಜ್ ರಿಚರ್ಡ್ ಥರ ಟ್ರೈ ಮಾಡೋಕೆ ಹೋದ ಲವ್ಸ್, ಅವತ್ತು ಏನು ತಿಂದಂತ ಇದುವರೆಗೂ ಅವನಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅವತ್ತು ತಿಂದಿದ್ದು ಏನು ಕೊಟ್ಟರು ಗೊತ್ತಿಲ್ಲ, ಬಟ್ ಯಾಕಂದ್ರೆ ಭಾಷೆನೇ ಗೊತ್ತಿಲ್ಲ, ಹೌಸ್ ಯಾವ ಲ್ಯಾಂಗ್ವೇಜ್ ನಮ್ಗೆ ಗೊತ್ತೇ ಇಲ್ಲ ಅದು. ಅವರು ಏನೋ ತಂದು ಕೊಟ್ಟರು ನಾನ್ ವೆಜ್ಜು, ಇವ್ನು ಹಂಗೆ ತಿಂದ, ಚೆನ್ನಾಗಿತ್ತ ಅಂದರೆ ಚೆನ್ನಾಗಿಲ್ಲ ಅಂದ, ತಿಂದ. ಅವ್ನು ಯಾವಾಗಲೂ ಹಾಗೆ ಏನೋ ಒಂದು ಟ್ರೈ ಮಾಡಬೇಕು, ಡಿಫ್ರೆಂಟಾಗಿ ಏನೋ ಒಂದು ಟ್ರೈ ಮಾಡ್ತೀನಿ ಅಂತ is like that. ಆ ಥರ ನನ್ನ ಅವನಿಗೆ ಡಿಫ್ರೆನ್ಸ್ ಏನಂದರೆ ಪ್ಲೇಸ್ ನೋಡಬೇಕು.
ಇಬ್ರಿಗೂ ಅದೊಂದು ಕಾಮನ್.
ಹಾಂ, ನಾವು ಎಲ್ಲ ಪ್ಲೇಸ್ ನೋಡಬೇಕು, ಅವನು ಕೆಲವೊಂದು ಸ್ಪೆಸಿಫಿಕ್ ಪ್ಲೇಸ್ ನೋಡಬೇಕು, ನಾನು ಎಲ್ಲ ಪ್ರಪಂಚದಲ್ಲಿ ಎಲ್ಲ ಪ್ಲೇಸ್ ನೋಡಬೇಕು ಅನ್ನೋದು ಅಷ್ಟೇ ಡಿಫ್ರೆನ್ಸ್. ಓನ್ಲಿ ಒಂದೇ, ಅವನು ಇಲ್ಲೋದ್ರೂ ಕೂಡ ಇದನ್ನು ನೋಡಬೇಕು, ಇದೋದ್ರೂ ನೋಡ್ಬೇಕು. ಅವನು ಏನಂದ್ರೆಗಿನ ಇಲ್ಲ, ಒಂದು ನಾನು ಏನು ಆರ್ ಎನ್ ಡಿ ಮಾಡಿ ಸ್ಟಡಿ ಮಾಡಿ ಬಂದಿದ್ದೀನಲ್ಲ, ಬೇರೆದೆಲ್ಲ ಟೈಮ್ ವೇಸ್ಟ್ ಮಾಡೋದು ಬೇಡ, ನನಗೆ ಗೊತ್ತು ಇದು ಚೆನ್ನಾಗಿದೆ ಅನ್ನೋ ಥರ ರಿಚರ್ಡ್.
ನೀವು ರಿಚರ್ಡ್
ನಾನೇ ಈ ಕಡೆ ಹೋದ್ರು ಕೂಡ ಇದನ್ನು ನೋಡೋಣ ಅಂತ, ಇದು ಹೋದ್ರು ಇದು ನೋಡೋಣ ಅಂತ, ನಂದು ನನ್ನ ಸ್ಟೈಲ್ ಅದು. ಸೊ ಬಟ್ how ಲಕ್ಕಿಲಿ ಏನಂದ್ರೆಗಿನ ಒಂದು ರೈಡಿಂಗಲ್ಲಿ ಏನಂದ್ರೆಗಿನ it's like married life ಹೆಂಗು ಇರುತ್ತಲ್ಲ ಒಬ್ಬರದು, ಆ ಥರ ಇದ್ದರೆ ಮಾತ್ರ ಜೊತೆಗಿರೋ ಬೈಕರು ನೀವು ಹೋಗ್ಬೋದು. ಇಲ್ಲ ಅಂದರೆ ಚಾನ್ಸೇ ಇಲ್ಲ, ತುಂಬ ಕಷ್ಟ.
ಅಂದರೆ ಟೂ ಅಪೋಸಿಟ್ ಮೈಂಡ್ಸ್,
ಹೋಗ್ಬಾರ್ದು ಯಾವತ್ತು, ಯಾವತ್ತೂ ಹೋಗ್ಬಾರ್ದು. ಟೂ ಅಪೋಸಿಟ್ ಮೈಂಡ್ಸಲ್ಲಿ ಹೋಗ್ಲೇಬಾರ್ದು. ಇಬ್ಬರು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನಾನು ಕಷ್ಟ ಇದ್ದೀನಿ ಅಂತ ನಾ ಹೇಳ್ದಂಗೆ ಅವ್ನಿಗೆ ಗೊತ್ತಿರಬೇಕು, ಅವನು ಸುಖದಲ್ಲಿದ್ದಾನೆ ಅಂತೇಳಿ ಅವ್ನಿಗೆ ಹೇಳ್ದಾನೆ ನನಗೆ ಗೊತ್ತಿರಬೇಕು. ಆ ಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನೀವು ಈ ಲಾಂಗ್ ರೈಡ್ಸ್ ಎಲ್ಲ ಮಾಡೋಕ್ಕಾಗೋದು. ಇಲ್ಲಾಂದರೆ ಬೆಟರ್ ನೀವು ಸೈಕಿಕ್ ಆಗಿದ್ದರೆ ಅಥವಾ you enjoy more of your own company, indi company ಅಂದಿದ್ರೆ ಮಾತ್ರ ಸೋಲೋ ರೈಡ್ ಮಾಡಬೇಕು.
individualness, loneliness,
ಇಲ್ಲ ಅಂದ್ರೆಗಿನ better not to do any the dual or any other group ride. Group ride is a biggest hurdle ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲ ಲೈಕ್ ಮೈಂಡೆಡ್ ಸಿಗೋದು ಕಷ್ಟ ಗ್ರೂಪ್ ರೈಡಲ್ಲಿ. ಅವ್ರಿಗೆ ಒಂಥರ ಬೇಕು ಅನ್ಸುತ್ತೆ, ಇನ್ನೊಬ್ರಿಗೆ ಇನ್ನೊಂಥರ ಬೇಕು ಅನ್ಸುತ್ತೆ. ಅದೆಲ್ಲ ಮಾಡೋದು ಅದರಲ್ಲಿ ಆಲ್ವೇಸ್ ಬೆಟರ್ ರೈಡಿಂಗಲ್ಲಿ ಯಾವಾಗಲೂ ಅಂದ್ರೆಗಿನ ಸೋಲೋ is a best. ಯಾಕಂದರೆ ನನ್ನ ಮೈಂಡನ್ನು ನಾನು ಕಂಟ್ರೋಲ್ ಮಾಡೋದಕ್ಕೆ ನನ್ನ ಹತ್ರ ಇದೆ, ಬೇರೆ ಯಾರೂ ಕಂಟ್ರೋಲ್ ಮಾಡಲ್ಲ. At the most two people. ಯಾಕೆ ಅಂದ್ರೆಗಿನ ಬೈ ಎನಿ ಚಾನ್ಸ್ ರೋಡಲ್ಲಿ ಏನಾನ ಆಯಿತು ಅಂದರೆ ಒಬ್ಬ someone is there to support you morally, physically, ಮತ್ತು ನಿಮ್ಮ ಎಕನಾಮಲಿ ಅಥವಾ ಏನಿದ್ರು ಒಂದು ಆಲ್ವೇಸ್ ಇಬ್ಬರು ಬೇಕು ಅಂತ.
economically also.
That our philosophy meant with two people, that is very good ಅಂತ ಅನಿಸ್ತು. That way ನಮಗೆ ಹುಚ್ಚರು ಅಂದ್ರೆ ಅವಾಗೆಲ್ಲ ಏನು ಈ ಥರ ಓಡ್ತಾ ಇದ್ದಾರೆ ಇದೆಲ್ಲ ಅಂತ. ಬಟ್ ಇವತ್ತು ಅವ್ರು ನಮ್ಮನ್ನು ನೋಡಿ ಏನಿಲ್ಲ ಅಂತಂದರೆ ಈಗ ನಮ್ಮ ಎಲ್ಲ ಯೂಟ್ಯೂಬ್ಗಳು ನೋಡಿದಪ್ಪ ಅಂದ್ರೆ ಎಲ್ಲರೂ ಅದೇ ಬೈಕಿಂಗು ಅದೇ ಮಾಡ್ತಾರೆ. ಹುಚ್ಚರು ಅನ್ನೋರೇ ಇವತ್ತೆಲ್ಲ ಬೈಕಿಂಗ್ ಮಾಡ್ತಿದ್ದಾರೆ, ಲಡಾ ಲಡಾಖ್ ಹೋಗಿದ್ದಾರೆ. ನಮ್ಮ ಬೈಕ್ ಏನು ನಾನು ಬೈಕ್ ತೊಗೊಂಡಿದ್ದೀನಿ ಅದೇ ಬೈಕ್ ತೊಗೊಂಡು, ಹೌದು ಅವ್ರು ಯಾಕೆ ತೊಗೊಂಡಿದ್ದಾರೆ ಅಂತೇಳಿ ಕಾಪಿ ಮಾಡಿ ಅವ್ರು ನಮ್ಮ ಬೈಕು ತೊಗೊಂಡವ್ರಿದ್ದಾರೆ. ಅದೆಲ್ಲ ಇವತ್ತು ಖುಷಿ ಕೊಡುತ್ತೆ. ಓಕೆ, ನಮ್ಮನ್ನು ಹುಚ್ಚರು ಅಂದ್ರೆ ಇವತ್ತು ಅರ್ಥ ಆಯಿತು, ನಾವು ಹುಚ್ಚರಲ್ಲ ಇವತ್ತು ಅಂತ. ಪ್ರಪಂಚ ನಮ್ಮನ್ನು ಎಕ್ಸ್ಪೀರಿಯನ್ಸ್ ಮಾಡಿದೆ, ನಾವೇನು ಅವ್ರಿಗೆ ಪ್ರಪಂಚ ತೋರಿಸ್ವಿ ನಮ್ಮ ಕಣ್ಣಿಂದ ಜನಕ್ಕೆ, ಅವ್ರಿಗೆ ಖುಷಿ ಆಯಿತು. ಓ, ಇದು ಒಂದು ಲೈಫ್ ಇದೆ, ಇದು ಥರ ನಾವು ಜೀವನ ಸಾಗಿಸ್ಬೋದು ಆ ಥರ. Disturb not disturbing personal life and business life ಅನ್ನೋದು ಒಂದು. ಯಾಕಂದರೆ ಡಿಸ್ಟರ್ಬ್ ಮಾಡಿ ಮಾಡೋದು it is easy ಅಲ್ಲ, ಅದನ್ನು ಸರಿನೇ ಅಲ್ಲ ಅದು ಆ್ಯಕ್ಚುಲಿ. ನಮ್ಮ ಫ್ಯಾಮಿಲಿ ಲೈಫು ಡಿಸ್ಟರ್ಬ್ ಮಾಡಬಾರ್ದು, ನಮ್ಮ ಬಿಸ್ನೆಸ್ ಲೈಫು ಡಿಸ್ಟರ್ಬ್ ಮಾಡಬಾರ್ದು, ನಮ್ಮ ಲೈಫನ್ನು ನಾವು ಲೀಡ್ ಮಾಡಬೇಕು ಅನ್ನೋದು ಬಹಳ it's a big art, ಭಾಳ ಕಷ್ಟ ಇದೆ ಅದು ಒಟ್ಟಿಗೆ ಮಾಡೋದು.
ಸೊ ಲಂಡನ್ಗೆ ಹೋಗಿ ರೀಚ್ ಆಗ್ಬಿಟ್ರಿ.
ಎಸ್,
ಅದೇ ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಅಂತಾರಲ್ಲ,
ಹಾಂ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ನೋಡಿ ಅದು ನಾನು ನೋಡಿದಾಗ ನಾನು ವೀಡಿಯೋ ನಾನು ಮಾಡಿದ್ದೀನಿ, ಅದರಲ್ಲಿ ಹೇಳಿದ್ದೀನಿ. I think ನನ್ನ ಫ್ಯಾಮಿಲಿಯಿಂದ, ನನ್ನ ಕುಟುಂಬ ಕಡೆಯಿಂದ ನೋಡೋದಪ್ಪ ಅಂದರೆ ನಾವು ಕುರುಬರು ಆ್ಯಕ್ಚುಲಿ. ಕುರುಬ ಹೋಗಿ ಅಲ್ಲಿ ಬಕಿಂಗ್ಹಮ್ ಪ್ಯಾಲೇಸ್ ನೋಡಿದ್ದು ಅಂದರೆ ಒಬ್ಬನೇ ಅಂತ ನನಗೆ ನನ್ನ ಫ್ಯಾಮಿಲಿಯಿಂದ ಹೆಮ್ಮೆಯಿಂದ ಹೇಳ್ಕೊಬೋದು. ಅದೆಲ್ಲ ಖುಷಿ ಆಗುತ್ತೆ. ಅದು ಒಂಥರ ಹೆಮ್ಮೆಯ ವಿಷಯ ಅಲ್ಲ. ಒಬ್ಬ ಹುಡುಗ ಏನು ಸ್ಯಾಲ್ರಿ ಇಲ್ಲ ಏನಿಲ್ಲ, ಒಂದು ಸಾವಿರದ ಐನೂರು ರೂಪಾಯಿ ತೊಗೊಂಡು ಬಂದಿದ್ದ ಹುಡುಗ ಬೆಂಗಳೂರಿಗೆ ಸ್ಯಾಲ್ರಿ ತೊಗೊಂಡವನು ವಿತಿನ್ ಫಿಫ್ಟೀನ್ ಟ್ವೆಂಟಿ ಇಯರ್ಸಲ್ಲಿ ನೀವು ಒಂದು ಸ್ವಂತ ದುಡ್ಡು ಖರ್ಚು ಮಾಡಿಕೊಂಡು ಒಂದು ಬಕಿಂಗ್ಹಮ್ ಪ್ಯಾಲೇಸ್ ನೋಡಿದ್ದಂದರೆ ಇಟ್ಸ್ ಅದು ಬೈಕಲ್ಲಿ ಅದು ಫ್ಲೈಟಲ್ಲಿ ಹೋಗೋದೇ ಒಂದು ಖುಷಿನೇ ಆಬ್ವಿಯಸ್ಲಿ ಅಲ್ಲಿಗೆ ಹೋಗಿ ನೋಡೋದು. ಅಂಥದನ್ನು ನಾನು ಎಂಥ ಕಂಟ್ರಿ ಆಲ್ಮೋಸ್ಟ್ ಇಪ್ಪತ್ತ್ಮೂರು ಕಂಟ್ರಿ ನಾನು ಬೈಕ್ ಮಾಡಿಕೊಂಡು ಅಲ್ಲಿ ಅದ್ರ ಮುಂದೆ ನನ್ನ ಬೈಕ್ ನಿಂತ್ಕೊಂಡು ನಾನು ನಾನು ಅದನ್ನು ಎಂಜಾಯ್ ಮಾಡೋದು ಆ ದೇವರು ನನಗೆ ಅದೃಷ್ಟ ಕೊಟ್ಟ. ಅಂಡ್ ನನ್ನ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಕ್ತು. ಸೊ ಅದನ್ನು I enjoyed and I live with that in my life time.
What beautiful the roads are, and uh,
Scenic is mind blowing, mind blowing.
ಆ ಕಡೆಯಿಂದ ಬೈ ಏರ್ ಬಂದ್ಬಿಟ್ರಿ.
ಹಾಂ, ಬೈ ಏರ್ ಬರೋ ರೀಸನ್ ಅಂದರೆ ನಾನು ಹೇಳಿದಾಗೆ ಅದೇ ಅದೇ ರೂಟಲ್ಲಿ ಮತ್ತೆ ಬೈಕಿಂಗ್ ಮಾಡಿಕೊಂಡು ಮಜಾ, ಮತ್ತು ನಾನು ಬಿಸ್ನೆಸ್ ಇರೋದ್ರಿಂದ ಅದೇ ರೋಡ್ ಬ ನೋಡ್ಕೊಂಡು ಬರೋದು ಯೂಸ್ ಇಲ್ಲ ಅಂತೇಳಿ, ಹಾಂ ಆಗಲ್ಲ ಅಂತೇಳಿ ಶಿಫ್ಟ್ ಮಾಡಿದ್ವಿ ಬೈಕ್ನ.
ಮತ್ತೆ ತ್ರೀ ಮಂತ್ಸು
ನಾವು ಫ್ಲೈಟಲ್ಲಿ ಬಂದ್ವಿ.
ಅಂದರೆ ಬೈ ಹೇಗೆ ship, by air ship ಮಾಡ್ತಾರೆ ಅದು ಹಡಗು
By ship, by ಹಡಗುದಿಂದ ಶಿಫ್ಟ್ ಮಾಡಿದ್ವಿ ನಾವು. ಫ್ಲೈಟಲ್ಲಿ ಬಂದ್ಬಿಟ್ವಿ. ಬಂದಿದ ತಕ್ಷಣ ನಮಗೆ ನಮ್ಮ ಸರ್ಪ್ರೈಸಿಂಗ್, ನಮಗೆ we never expected. ನಾನು ಲೈಫಲ್ಲೇ ನಾವು ಈ ಥರ ಸಕ್ಸಸ್ ಆಗುತ್ತೆ ಅಥವಾ ಈ ಟ್ರಿಪ್ ಒಳ್ಳೇದಾಗುತ್ತೆ, ಈ ಪ್ರಪಂಚ ನಾಲ್ಕು ಜನಕ್ಕೆ ಹೋಗುತ್ತೆ, ಅದು ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ ಅಂತ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದ ತಕ್ಷಣ ಮೀಡಿಯಾದಲ್ಲಿ ಎಲ್ಲ ಕಡೆಯಿಂದನೂ all over the place it is the news. ನಮ್ಮ ಟೈಮ್ಸ್ ಆಫ್ ಇಂಡಿಯಾದಲ್ಲಾಗಲಿ ಈ ಥರ ಎರಡು ಬಿಸ್ನೆಸ್ ಮ್ಯಾನ್ಗಳು ಬೆಂಗಳೂರಿಂದ ಲಂಡನ್ಗೆ ಅನ್ನೋ ಬೈಕ್ ಮಾಡಿ ತುಂಬ ಸಕ್ಸಸ್ಫುಲ್ ಆಗಿ ಹೋಗಿ ಬಂದರು ಅಂತ ಹೇಳಿ ಬಂದಿದ್ದಕ್ಕೆ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ಅದು ನಾನು ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡದಿರೋದು ನಮ್ಗೆ ಸಿಗೋದು, ಯಾಕಂದ್ರೆ ನಾವು ಅದು ಆ ದೃಷ್ಟಿಯಿಂದ ಯಾವುದು ಮಾಡೇ ಇಲ್ಲ. ನಾವು ನಮ್ಮ ಮಾಡ್ಬೇಕಾಗಿರೋದು ನಮ್ಮದು ಬಿಸ್ನೆಸ್ಸು ಎಲ್ಲ ಜೊತೆಗೆ ನಾವು ಫ್ರೀಯಾಗಿ ನಾವೊಂದು ಒಂದು ಏನೋ ಒಂದು ಮಾಡ್ಬೇಕು ಅನ್ನೋದು ಇದ್ದಿದ್ದಕ್ಕೆ. But it is huge success ಅನ್ನೋದು ಎಲ್ಲ ಜನಕ್ಕೆ ಹೋದ್ಮೇಲೆ it is very happy and family ಅವ್ರ ಎಲ್ಲ ಫ್ಯಾಮ್ಲಿ. ಯಾಕಂದರೆ ಒಂದು ಬರೀ ಮಾಡಿದ್ದಲ್ಲ, ನಾವು ತುಂಬ ಸಕ್ಸಸ್ಫುಲ್ ಮಾಡ್ಕೊಂಬಂದಿರೋದು ವಿತೌಟ್ ಎನಿ ಸ್ಮಾಲ್ ಸ್ಕ್ರ್ಯಾಚ್ ಆಗದೇ ನಾವು ಮುಗಿಸ್ಕೊಂಬಂದ್ವಲ್ಲ, that is ಒಂದು ಖುಷಿಯಾಗಿ it is very happy. ಬಂತು, we are success the party ಆಯಿತು, ಮೀಡಿಯಾದಲ್ಲೆಲ್ಲ ಬಂತು, ಬೇರೆ ಎಲ್ಲ ಚೆನ್ನಾಗಾಯಿತು. ಶಿಪ್ ಆಗಿ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳಲ್ಲಿ ಬಂತು bike. That is where I met with an accident. ಆ ಬೈಕ್ ಮುಂಬೈಯಿಂದ ಬಂದಾಗ ಬೆಂಗಳೂರು ಗುಲ್ಬರ್ಗ ಬಂದು I met with an accident. ಆವಾಗ ಮುಂಬೈಯಿಂದ ಬೆಂಗಳೂರು ತರಬೇಕಾಗಿತ್ತು.
ಮುಂಬೈಗೆ ಹೋಗಿ ತಂದ್ರಿ ಅದನ್ನು.
ಅಲ್ಲಿಂದ ನಾನು ಬೈಕ್ ತಂದಂದಮೇಲೆ ಒಂದು ಮೀಡಿಯಾದಲ್ಲಿ ನನ್ನ ಬೈಕನ್ನು ತೋ ತೋರಿಸ್ಬೇಕಾಗಿತ್ತು, ಹೇಗಿತ್ತು ಇದು ಇದೇ ಬೈಕು ಅಂತ ಹೇಳಿ. ಸೊ ಥರ ಗುಲ್ಬರ್ಗ ಬಂದೆ. ಗುಲ್ಬರ್ಗದಲ್ಲಿ ಒಂದು ಮೂರು ದಿನ ಇದ್ದು ಸೆಪ್ಟೆಂಬರ್ ಮೂರಕ್ಕೆ ಬೆಳಗ್ಗೆ ಎಂಟೂವರೆಗೆ I started. And ಎಂಟು ಆಲ್ಮೋಸ್ಟ್ ಅರ್ಧ ಗಂಟೆ ಸ್ಟಾರ್ಟ್ ಆದ ತಕ್ಷಣ I met with an accident. Time ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಈಗಿನ ಕೇಳ್ದಪ್ಪ ಅಂದ್ರೆ ಅವ್ನು ತಪ್ಪ ನಾವು ತಪ್ಪ ಅನ್ನೋದು it's only time is taken there. ಪ್ರತಿಯೊಬ್ಬ ಆಕ್ಸಿಡೆಂಟ್ ಪರ್ಸನ್ನು ಯಾವಾಗಲೂ ನಾನು ತಪ್ಪ ಅಂತ ಹೇಳಲ್ಲ, ಬೇರೆ ಆಪೋಸಿಟ್ ಅವರೇ ತಪ್ಪ ಅಂತ ಹೇಳ್ತೀವಿ. ಅದೊಂದು ಟೈಮ್ ಅಂತ ಅಂತ ಕಾಣುತ್ತೆ. ಆ ಟೈಮಿಗೆ ಅದು I met with an accident. It was a very bad timing. ಯಾಕಂದ್ರೆ ರಿಚರ್ಡ್ ಆಲ್ಸೋ ನಾಗ್ಪುರಿಂದ ಬೆಂಗಳೂರು ಬರ್ತಾ ಇದ್ದ, ಆ ಕಡೆಯಿಂದ ಹೈದ್ರಾಬಾದಲ್ಲಿ ಇದ್ರು ಅವಾಗ. ಸೊ ನಾನು ಮೆಟ್ ಈ ಕೇಮ್ ನಾನು ಅಲ್ಲೂ ಅವ್ರನ್ನ ಬೆಂಗಳೂರಿಗೆ ಅವ್ರಿಗೆ ಮೀಟ್ ಆಗಬೇಕಾಯ್ತು. ನಾನು ನಾ ಇಲ್ಲಿಂದ ಬೆಂಗಳೂರಿಗೆ ಮೀಟ್ ಬೆಂಗಳೂರು ಈ ನಾನು ಬೇರೆ ದಾರಿ, ಅವ್ರು ಬೇರೆ ದಾರಿ, ಬಟ್ ಏನು ಬೆಂಗಳೂರು ಬಂದುಬಿಟ್ಟು ಎಕ್ಸಾಕ್ಟ್ ಆ ಥರ ಇತ್ತು ಅದು.
ಇಬ್ಬರು ಒಟ್ಟಿಗೆ ಬೆಂಗಳೂರಿಗೆ ಬಂದು ಸೇರಿ ಪ್ರೆಸ್ ಕಾಣಿಸ್ಕೋಬೇಕಿತ್ತು.
ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ಅದು. Then he diverted him and then rest is accident ಆಯಿತು, ಕಾಲು ಹೋಯಿತು. Bed rest almost for six months. But ಆ ರೆಸ್ಟಲ್ಲಿ ನನಗೆ ರೆಸ್ಟ್ಲೆಸ್ ಆಗಿದ್ದೆ.
I cannot be like this. ನಾನು ಅಡ್ವೆಂಚರರ್ ಆ್ಯಕ್ಚುಲಿ, ಪ್ರಪಂಚ ಓಡಾಡೋದನು, ಒಂದು ಬೆಡ್ ಮೇಲೆ ಇರೋಕ್ಕಾಗಲ್ಲ. ನಾನು car one and half month two ಮಂತ್ಸಲ್ಲಿ ನಾನು ಕಾರ್ ಸ್ಟಾರ್ಟ್ ಮಾಡಿದೆ without any thing. Car start ಮಾಡಿ ಆಲ್ಮೋಸ್ಟ್ ಎಂಟೈರ್ ಬೆಂಗಳೂರು ಓಡಾಡಿ ಬಂದೆ ನಾನು.
ಬಟ್
ಕಾಲಿಲ್ಲ, ಒಂದೇ ಕಾಲಲ್ಲಿ ಓಡಾಡಿದೆ. ನನ್ನ ಲಕ್ಕಿಲಿ ಒಂದು ಆಟೋಮೆಟಿಕ್ ಕಾರ್ ಇತ್ತು. ಒಂದೇ ಲೆಫ್ಟ್ ಕಾಲಿಂದನೇ ಆಕ್ಸಲರೇಷನು ಬ್ರೇಕು.
ಹಾಂ,
ಟೆಸ್ಟ್ ಮಾಡಿದ್ದು ನನ್ನ ವೈಫ್ ಜೊತೆ. ಭಯ, ಎಲ್ಲ ಆಕ್ಸಿಡೆಂಟ್ ಮಾಡಿಬಿಡ್ತಾರೆ ಅಂತ. ಯಾಕಂದರೆ ನಿಮ್ಮ ಬಲಗಾಲಿದ್ರೆ ಅಟ್ಲೀಸ್ಟ್ ಹೆಂಗನ ಟ್ರೈ ಮಾಡ್ಬೋದು ಆಕ್ಸಲರೇಷನು ಬ್ರೇಕನ್ನು ಹಾಕೋಕ್ಕೆ. ಪ್ರಾಕ್ಟೀಸ್ ಇಲ್ಲ ಅಂತಂದ್ರೆಗಿನ ಲೆಫ್ಟ್ ಲೆಗ್ಗಲ್ಲೇ ನೀವು ಆಕ್ಸಲರೇಷನ್ ಬ್ರೇಕ್ ಮಾಡೋದು ಭಾಳ ಕಷ್ಟ. ಬಟ್ ಎಸ್, ನಾನು ಅದು ಟೆಸ್ಟ್ ಮಾಡಬೇಕು.
ಯಾಕಂದರೆ ಎರಡು ಬೇರೆ ಬೇರೆ ಡೈರೆಕ್ಷನ್.
ಹೌದು,
ಬಟ್ ಅದನ್ನು ಪಾಸ್ ಆಗ್ಬಿಟ್ರಿ.
ಅದರಲ್ಲಿ ನನಗೆ ಅದು ಮಾಡಲೇಬೇಕನ್ನೋದು ಒಂದು ಕಿಚ್ಚಿತ್ತಲ್ಲ, ಅದು it is made it. And within ನಾಲ್ಕೈದು ಟ್ರಿಪ್ಪಲ್ಲಿ she was very comfortable. So ಅದು ಅದೇ within one and half two ಮಂತಲ್ಲೇ I ಅದೇ ಅದು ರೆಸ್ಟ್ಲೆಸ್ ಕಾಣಿಸ್ತಾ ಇತ್ತು ನನಗೆ. ನಾನು I don't I cannot sit like this. ನನ್ನ ಮನಸ್ಸು ಒಪ್ಪಲೇ ಇಲ್ಲ ಒಪ್ಪಲೇ ಇಲ್ಲ. ಅದನ್ನು ಅದಾಗಿ ಒಂದು ಆರು ಏಳು ತಿಂಗಳಲ್ಲಿ ಎಂಟು ಆಲ್ಮೋಸ್ಟ್ ಒಂಬತ್ತು ತಿಂಗಳಾಯಿತು. ನಾನು ಹೇಳಿದಾಗೆ ನಮ್ಮ ಸ್ಟೇಟ್ ಲೆವೆಲ್ ಬ್ಯಾಡ್ಮಿಂಟನ್ ಶುರು ಆಯಿತು. ನಾನು ಸುಮ್ಮನೆ ಆಕಸ್ಮಿಕವಾಗಿ ಹೋಗಿದ್ದೆ ಆ್ಯಕ್ಚುಲಿ. ನಾನು ಗೆದ್ದೆ, ಸ್ಟೇಟ್ ಲೆವೆಲಲ್ಲಿ ಚಾಂಪಿಯನ್ ಆದೆ.
Badminton, ball badminton, shuttle
ಇದು ಬ್ಯಾಡ್ಮಿಂಟನ್, ಬ ಇದು shuttle badminton actually.
shuttle badminton.
ಹಾಂ,
ಬಟ್ ಹೇಗೆ ಅದರ ಇದು on wheel chair or how?
difference ಏನಂದರೆ On a wheel chair ಇದು. ಅದರಲ್ಲಿ ಸುಮಾರು ಇಂಪೆರಲ್ಸ್ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ ಇದ್ದಾರೆ. ಕೈ ಇಲ್ದವರು, ಕಾಲು ಇಲ್ದವರು, ಸೊಂಟ ಇಲ್ದವರು, ಆ ಥರ. ನಂದು ವೀಲ್ ಚೇರ್ ಟೂ ಕ್ಯಾಟಗರಿ ಅಂತ ಬರುತ್ತೆ. ಆ ಕ್ಯಾಟಗರಿಲಿ ಕಾಲು ಮಂಡಿ ಮೇಲೆ ಈಗ ನನಗೇನು ಪ್ರಾಬ್ಲಮ್ ಇದೆ ಆ ಥರ ಆಗಬೇಕು, ಇಲ್ಲ ಕಾಲು ಸ್ವಾಧೀನದಲ್ಲಿ ಇರಬಾರ್ದು, ಆ ಥರವ್ರಿಗೆ ಆ ಕ್ಯಾಟಗರಿಲಿ ನಾನು ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟು ಅಲ್ಲಿಂದ ನಾನು ಸ್ಟೇಟ್ ಗೆದ್ದು ಯಾರು ಸೇ ಸ್ಟೇಟ್ ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ನ್ಯಾಷನಲಿಗೆ ಕರ್ಕೊಂಡು ಹೋಗ್ತಾರೆ. ನ್ಯಾಷನಲಲ್ಲಿ ಇಂಡಿಯಾ ನಂಬರ್ ಒನ್ ಪ್ಲೇಯರ್ ಜೊತೆ ಮುಖ ಮುಖ ಹೊಡ್ಸ್ಕೊಂಡೆ. ಯಾಕಂದ್ರೆ ನಾನು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ, ಸುಮ್ಮನೆ ಗೊತ್ತಿದೆ. ನ್ಯಾಷನಲ್ ಹೋಗಿದ ತಕ್ಷಣ ಈ ಜೀರೋದಲ್ಲಿ ಹೊಡೆದ, ಒನ್ನಲ್ಲಿ ಹೊಡೆದ, ಅಲ್ಲಿಗೆ ಛಲ ಬಂತು. ಇಲ್ಲ, I am not this, ಏನೋ ಒಂದು ಮಾಡ್ಬೇಕು ಈ ಸರ್, I am not a loser.
ನಾನು ಲೂಸರ್ ಅಲ್ಲ.
ಆ ಛಲ ಬಂತು. ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ. ಗ್ರೇಟ್. ನನಗೆ ಈಗ ಇವಾಗ I want to cut short ಆ ಜರ್ನಿ. ಹೆಂಗೆ ಅಂದ್ರೆ ನಾನು ಒಂದೊಂದು ಯಾವುದೂ ಬಿಡಲಿಲ್ಲ. Literally four four hours in the morning, four hours in the evening ನಾನು ಟ್ರೈನಿಂಗ್ ಮಾಡಿ ಒನ್ ಆ್ಯಂಡ್ ಹಾಫ್ ಅವರ್ ಇಯರ್ಸಲ್ಲಿ ನಾನು ಈ one and half almost ten medals ತೊಗೊಂಡೆ. ಯುಗಾಂಡದಲ್ಲಿ ಸಿಲ್ವರ್ ಬಂತು, ಬ್ರಾನ್ಸ್ ಬಂತು ಎರಡು ವರ್ಷದಲ್ಲಿ, ಎರಡರಲ್ಲಿ. ಅದೇ ಥರ ಇಂಡೋನೇಷ್ಯಾದಲ್ಲಿ ಗೋಲ್ಡ್ ಬಂತು, ಸಿಲ್ವರ್ ಬಂತು. Name some some of the ಕಂಟ್ರೀಸಲ್ಲಿ I excelled. ನನಗೆ ಖುಷಿ ಆಯಿತು, ಅಲ್ಲಿಗೆ ಬಂತು. ಮತ್ತೆ ಇದೇ ಲಾಸ್ಟ್ ಖೇಲೋ ಇಂಡಿಯಾ ಅಂತ ಮೊನ್ನೆ ಶುರು, ನವಂಬರ್ ಮೊನ್ನೆ ನವಂಬರಲ್ಲಿ ನಡೀತು.
ಖೇಲೋ ಇಂಡಿಯಾ
ಅದೇ ಪರ್ಸನ್ ನನಗೆ ಫೈನಲ್ ಬಿದ್ದ.
ಯಾರು ಆ ಫಸ್ಟ್ ನಿಮ್ಮನ್ನ ಝೀರೋದಲ್ಲಿ ಸೋಲ್ಸಿದ್ರಲ್ಲ,
ಫಸ್ಟ್ ನಾನು ಸೋತ್ರಲ್ಲ, ಅವನಿಗೆ ಈ ಟೈಮಲ್ಲಿ ಅವನಿಗೆ ಭಯ ಬಂತು. So in one and half ಇಯರಲ್ಲಿ I am able to give a very tough match and I lost against him, but not the zero or something. ನಾ ಫೋರ್ಟೀನ್ ಫಿಫ್ಟೀನ್ ಅಂತ ಪಾಯಿಂಟಲ್ಲಿ ಸೋತೆ ಸೋತೆ ಬಟ್ ನನಗೆ ಅಚೀವ್ಮೆಂಟ್ ಅದು.
ಒಂದೊಂದು ಮಾರ್ಜಿನ್
ಯಾಕೆ ಅಂದರೆ ಆವತ್ತು ನಾನು ಏನು ಇಲ್ದಂಗೆ ಜೀರೋದಲ್ಲಿ ಸೋತಿದ್ದನು, ಇವತ್ತು ಅವ್ರಿಗೆ ನನ್ನ ನೋಡಿ ಭಯ ಥರ ಆಯ್ತು. ಇನ್ನು ಒನ್ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಅಂದರೆ ಖುಷಿಯಾದ ಸಂಗತಿ. And I'm silver medalist, ಇಂಡಿಯಾಗೆ ನಂಬರ್ ಟೂ ಇವತ್ತು.
ಪ್ಯಾರಾ ಅಥ್ಲೆಟ್
ಬ್ಯಾಡ್ಮಿಂಟನ್ ವೀಲ್ ಚೇರಲ್ಲಿ ಡಬ್ಲ್ಯೂ ಎಚ್ ಟೂ ಕ್ಯಾಟಗರಿಲಿ ನಾನು ಸಿಲ್ವರ್ ಮೆಡಲಿಸ್ಟು. ಈ ನವಂಬರಲ್ಲಿ ನಾನು ಗೆದ್ದಿದ್ದು ವಿತಿನ್ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ. ಇದು ಇದು ಬರೀ ಮೆಡಲ್ ಜರ್ನಿ ಅಲ್ಲ, age matters. They're all young players, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಹುಡುಗರು. I am a forty eight year man.
ಅವರ ಮೂರರಷ್ಟು ಏಜ್ ಆಲ್ಮೋಸ್ಟ್.
Yes, ಆ man within one and half ಇಯರಲ್ಲಿ achieve ಮಾಡೋದು it is immense. It's exponential ಎಕ್ಸ್ಪೋಷನಲ್ಲಿ ಎಂಟು ಒಂಬತ್ತು ಟೈಮಷ್ಟು ಫಾಸ್ಟಲ್ಲಿ ಕಲಿತು ಡೆಡಿಕೇಟ್ ಮಾಡಿ ನನ್ನಷ್ಟಿಗೆ ನಾನೇ ಇವತ್ತು ಇಲ್ಲಿ ಬಂದೆ. ಬಟ್ ಇದು ಸ್ಟಾ ಇದು ಇವತ್ತು ಹೇಳ್ತೀನಿ, ಇದು ಸ್ಟಾರ್ಟ್ ಅಗೇನ್. ಏನು ಒಂದು ವರ್ಷದ ಕೆಳಗೆ ಒಂದು ಸ್ಟಾರ್ಟ್ ಅಂತ ಇದೆ, ಈ ಲೆವೆಲ್ಗೆ ಬರೋಕ್ಕೆ ಒಂದು ಸ್ಟಾರ್ಟ್ ಇತ್ತು. ಇನ್ನು ಮುಂದೆ ನಾವು ಇನ್ನೂ ಇನ್ನೂ ಜಾಸ್ತಿ ಮಾಡ್ಬೋದು, ಇನ್ನೂ ಒಳ್ಳೇದು ಮಾಡ್ಬೋದು, ಇನ್ನೂ ನಮ್ಮ ಇಂಡಿಯಾಗೆ ಪದಕಗಳು ಬೇಜಾನ್ ತರ್ಬೋದು. ಈಗಲೂ ಆಲ್ರೆಡಿ ಹತ್ತು ಹನ್ನೆರಡು ತಂದಿದ್ದೀನಿ ಒನ್ ಟೂ ಇಯರ್ಸಲ್ಲಿ, ಇನ್ನೂ ಬೇಜಾನ್ ತರ್ಬೋದು ಅಂತ ನನ್ನ ಮುಂದಿನ ಆಸೆ. ಪ್ಲಸ್ ನನ್ನ ಜೊತೆಗೆ ಸಹ ಆಟ ಆಟ ಆಡ್ತಾರಲ್ಲ, ಅವ್ರಿಗೆ ಏನು ಫೈನಾನ್ಷಿಯಲಿ ವೀಕ್ ಇದ್ದಾರೆ, ಅವರು ಮಾರಲಿ ವೀಕ್ ಇದ್ದಾರೆ, ನಾನೊಂದು ಅಕಾಡೆಮಿ ಓಪನ್ ಮಾಡಿ ಅವರಿಗೆ ನಾನು ಸಪೋರ್ಟ್ ಆಗಬೇಕು. ನಾನು ವೀಲ್ ಚೇರ್ ಪ್ಲೇಯರ್ಸ್, ಇಂಡಿಯಾದಲ್ಲಿ wheel chair players are very less, ಅವರಿಗೆ ಸಪೋರ್ಟ್ ಇಲ್ಲ, ಏನಿಲ್ಲ. ಅದನ್ನು ನಾನು ಮುಂದೆ ಮಾಡಬೇಕನ್ನೋದು ಒಂದು ಉದ್ದೇಶದಿಂದ ಇನ್ನು ಮುಂದೆ ಅದೊಂದು ಟಾರ್ಗೆಟ್ ಮಾಡ್ಕೊಂಡು ನಾನು ಹೇಳ್ದಲ್ಲ ಐದು ವರ್ಷದೊಂದು ಪಾಲಿಸಿ, ಆ ಪಾಲಿಸಿಯಲ್ಲಿ ಇದು ಒಂದು.
ನಿಮ್ಮ ಮುಂದಿನ ಪಂಚವಾರ್ಷಿಕ ಯೋಜನೆ ಅಂದರೆ ನಿಮಗೆ ದೇವರು ಫೈನಾನ್ಷಿಯಲ್ ಶಕ್ತಿ ಕೊಟ್ಟಿದ್ದ, ಸೊ ಅದು ನಿಮಗೆ ಅಂದ್ಕೊಂಡಿದ್ದು ಮಾಡೋಕ್ಕೆ ಸಾಧ್ಯ ಆಯಿತು. ಕೆಲವ್ರಿಗೆ ಆ ದೈಹಿಕವಾಗಿ ಶಕ್ತಿ ಕುಂದಿಸಿ ಆರ್ಥಿಕವಾಗಿ ಕಷ್ಟ ಕೊಟ್ಟಿರ್ತಾನೆ, ಅವ್ರಿಗೆ ನೀವು ಸಪೋರ್ಟ್ ಆಗಬೇಕು.
Exactly, that is what I want to say. ಅದೇ ನನ್ನ ಆಸೆ ನೆಕ್ಸ್ಟ್ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸಲ್ಲಿ ನನ್ನ ಮುಂದೆ ಬರ್ತಾ ಇರೋದು. ಅದಕ್ಕೆ ಡೆಫಿನೆಟ್ಲಿ ನಾನೊಬ್ಬನೇ ಆದರೆ ಆಗಲ್ಲ, ಈಕ್ವಲಿ ಆಲ್ವೇಸ್ ನನ್ನ ವೈಫ್ ಇದ್ದಾರೆ. ಆ್ಯಂಡ್ ವೈಫು ಹೆಂಗೆ ಅಂದ್ರೆ ಈಗಿನ
ಯಾವ ಮೀಟ್ ಆದರೆ ನೀವು ನಿಮ್ಮ wife?
it is arrange marriage. Two thousand ತ್ರೀಯಲ್ಲಿ we met.
ಪೀಕಲ್ಲಿದ್ದಾಗ
ಹಾಂ, ಆ ಸ್ಟಾರ್ಟ್ ಆ್ಯಂಡ್ ಪೀಕ್ ಎಲ್ಲೋ ಆ್ಯಕ್ಚುಲಿ ಅವರು ಕಂಪ್ಲೇಂಟ್ ಮಾ I mean like ಅವಾಗ ಫಸ್ಟ್ ಮದುವೆ ನಾನು ಆಲ್ಮೋಸ್ಟ್ ಅರವತ್ತು ಎಪ್ಪತ್ತು ಹುಡುಗಿರು ನೋಡಿ ರಿಜೆಕ್ಟ್ ಮಾಡ್ದವ್ರು ನಾನು ಆ್ಯಕ್ಚುಲಿ, ಅಥವಾ ನನಗೂ ರಿಜೆಕ್ಟ್ ಮಾಡಿದವರು. ಯಾಕಂದರೆ ಒಂದು ಆವಾಗ ಫೈನಾನ್ಷಿಯಲಿ ಎಲ್ಲ and nothing wrong in it, ಅವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರೋ ಮನುಷ್ಯ ನೋಡೋರು ನೋಡ್ಬೇಕನ್ನ ಅವಾಗನೇ ಸ್ಟಾರ್ಟ್ ಆಗಿದ್ದೆ ಅಲ್ಲ. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ ಒಂದು ಮನೆ ಇರಬೇಕು, ಮನೆ ಹತ್ರ ಮಾತ್ರ ಹೆಣ್ಣು ಕೊಡೋ ಥರ ಇತ್ತೇನೋ ಅವಾಗ. ಬಟ್ ನನಗೆ ಅನ್ಫಾರ್ಚುನೇಟ್ ಆ ಥರ ಇಲ್ಲ, ಇರಲಿಲ್ಲ, ಏನು ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಇಲ್ಲಿ ಮನೆ ಇರೋದು ಇಲ್ಲ, ಏನಿಲ್ಲ, ಇರೋದೇ ಬಾಡಿಗೆ ಮನೆಯಲ್ಲಿ. ಸೊ ಆ ಥರ ಕಷ್ಟಗಳ ದಿನಗಳಲ್ಲಿ ನನ್ನ ಕೈ ಹಿಡ್ದಿದ್ದು ನನ್ನ wife. They didn't see our family, look at a person rather than my background. ಆಸ್ತಿ ಇದನ್ನ ಇಲ್ಲ ಅನ್ನೋದಕ್ಕಿಂತ ಒಂದು ಛಲ ಇದನ್ನ ಹುಡುಗನ ಹತ್ರ ಇಲ್ಲ ಒಳ್ಳೆ ಹುಡುಗನ ಅಂತ ಒಂದು ನಾಲ್ಕೈದು ಜನ ಕೇಳಿಸ್ಕೊಂಡು ಅವ್ರು ನೋಡಿದವರು. ಪ್ಲಸ್ ನನಗೆ ನಮ್ಮ ತಂದೆ ನಾನು ನೋಡಾದ್ಮೇಲೆ ನಾನು ಸೋತ್ಬಿಟ್ಟೆ, ಇದು ಆಗಲ್ಲ, ಇದು ಯಾಕೋ ನನ್ನ ಕೈನಲ್ಲಿ. ನಮ್ಮ ತಾಯಿ ತಂದೆ ನೋಡೋದೇ ಬೆಟರ್ ಅಂತ ಅನಿಸ್ತು. ಯಾಕಂದರೆ ನಾವು ನೋಡಿದ್ದು ನಮಗೆ ಸೆಟ್ ಆಗಲ್ಲ, ಅವರು ನಮಗೆ ಕೊಡಲ್ಲ, ಅವ್ರು ನಮಗೆ ಬೇಕನ್ನೋರು ನಮಗೆ ಸೆಟ್ ಆಗ್ತಾ ಇರಲಿಲ್ಲ. ಅದೇನೋ ಒಂಥರ ಮೈಂಡ್ ಸೆಟ್ಟಲ್ಲಿ ಯಾವತ್ತೂ ಮ್ಯಾಚ್ ಆಗಿಲ್ಲ. ಲಕ್ಕಿಲಿ ನಮ್ಮ ತಂದೆ ಒಂದಿನ ಹೋಗಿ ಅವರೇ ಫೈನಲ್ ಮಾಡಿ ಬಂದಮೇಲೆ ನೆಕ್ಸ್ಟ್ ಡೇ ನಾನು ಹೋಗಿ ನೋಡ್ಕೊಂಬಂದಿದ್ದೆ, ಆ ಥರ ಆಯಿತು. ಆಮೇಲೆ ನಮ್ಮ ತಂದೆ ನೋಡಾದ್ಮೇಲೆ ಎಸ್ ಅಂತ ಅಂದಮೇಲೆ ನಾನೇನು ಹಿಂದೆ, ಯಾಕಂದರೆ ಕೆಲವು ಕೆಲವೊಂದು ನಾವು ನೋಡದೇ ಇರೋದು ಅವ್ರು ನೋಡೋಕ್ಕಾಗುತ್ತೆ. ಫೋರ್ ಅದೇ ಹೇಳ್ತಾರಲ್ಲ, ನಮ್ಮದು ಆ ಟೈಮಲ್ಲಿ ಇಮ್ಮೆಚುರಿಟಿ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಲೈಫಲ್ಲಿ ಮುಂದೆ ಏನು ಮಾಡ್ತಾರೆ ಇವರು, ಫ್ಯಾಮಿಲಿ ಹೆಂಗಿರುತ್ತೆ, ಇವ್ರು ನಮ್ಗೆ ಹೆಂಗೆ ಸಪೋರ್ಟ್ ಮಾಡ್ತಾರೆ, ನಾವು ಅವ್ರಿಗೆ ಏನು ಮಾಡ್ಬೋದು ಅನ್ನೋದು. ಅವ್ರು ಚೆನ್ನಾಗಿ ಮುಂದೆ ಊಹಿಸಿ ಚೆನ್ನಾಗಿ ಮಾಡಿದ್ರು. ಇವತ್ತಿಗೆ really one of the hundred and one percent hundred and one percent ಈ ಟೋಲ್ಡ್ ಅವು ಏನು ಹೇಳಿದ್ರಲ್ಲ ಅದಕ್ಕೆ ನೂರಕ್ಕಿಂತ ನೂರು ಪರ್ಸೆಂಟು ನಿಂತೆ ಹೆಂಗೆ ಅಂತ ಹೇಳಿದ್ರೆ, ನಾನು ಆಕ್ಸಿಡೆಂಟ್ ಆದಾಗ ಕಂಪ್ಲೀಟ್ ನನ್ನ ಬಿಸ್ನೆಸ್ ನೋಡ್ಕೊಂಡಿದ್ದು ನನ್ನ ವೈಫು.
ನಿಮ್ಮ ತಂದೆ ಆಯ್ಕೆ correct.
ಮತ್ತು ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ ಬಿಸ್ನೆಸ್ ಬಗ್ಗೆ, but she is ensure that in entire business is taken care.
ಯಾವುದು ಕೆಳಗಡೆ ಬರ್ದಾಗೆ ಅದು ಇಂಪಾರ್ಟೆಂಟ್.
ಕೆಳಗೆ ಬರ್ದಾಗೆ ಎಸ್, ಕಂಪ್ಲೀಟ್ ಬಿಸ್ನೆಸ್ ನೋಡ್ಕೊಂಡಿದ್ದು. ಎರಡು ಬಿಸ್ನೆಸ್ ಇದೆ ನಂದು, ಒಂದು ಬೆಂಗಳೂರು ಬರ್ನರ್ ಅಂತದ್ದು, ಇನ್ನೊಂದು ಎಚ್ ಪಿ ಗ್ಯಾಸ್ ಅದೇ ಹೇಳಿದ್ನಲ್ಲ ಗುಲ್ಬರ್ಗ.
ಗುಲ್ಬರ್ಗ. ಸೊ ಎರಡು ಕಡೆ ಓಡಾಡಬೇಕು.
ಅವರು ಅಲ್ಲಿ ನನ್ನ ಮ್ಯಾನೇಜರ್ ಟೀಮ್ ಅಂತ ಹೇಳ್ದಾಗಲ್ಲ, ಆ ಟೀಮೇ ಹೆಂಗಿತ್ತು ಅಂದರೆ, ದೇವರ್ ನನಗೆ ಬ್ಲಡ್ ಕೊಟ್ಟು ನನಗೆ ಅವತ್ತಿನ ದಿನ ಹೆಲ್ಪ್ ಮಾಡಿದವರು. ಆ ಟೀಮೇ ಒಂಥರ ಗುಲ್ಬರ್ಗ ಜನ ಹೆಂಗೆ ಅಂದ್ರೆಗಿನ ನಾ ಯಾರೂ ಇಲ್ಲಾಂದ್ರೆ ನಡ್ಸ್ಕೊಂಡು ಹೋಗ್ತೀನಿ ನಮ್ಮ ಓನರ್ಗೆ ಅನ್ನೋ ಥರ, ಆ ಥರ ಇದೆ ಜನ. ನಾನು ಆಲ್ವೇಸ್ ಚಿರಋಣಿ ಇರ್ತೀನಿ ಆ ಗುಲ್ಬರ್ಗ ಜನಕ್ಕೆ ನಾನು ಯಾವತ್ತು ಯಾವತ್ತು. ಸೊ ಇಲ್ಲಿ ಬಂದ್ಬಿಟ್ಟು ನನ್ನ wife is completely taken care of. ಇವತ್ತಿಗೂ ನಾನು ಅಕಸ್ಮಾತ್ ಇಲ್ಲ ಅಂತಂದ್ರು ಕೂಡ ಇವತ್ತು ನಾನು ಏನೋ ಹೊರಗೆ ಹೋಗ್ತೀನಿ, ಈಗ ಲೈಕ್ ಎಂಟೈರ್ ಇಯರಲ್ಲಿ ಎವ್ರಿ ಮಂತ್ ನಾನು ಹೊರಗಡೆ ಇರ್ತೇನೆ, ಆಲ್ಮೋಸ್ಟ್ ಟೆನ್ ಡೇಸು ಹೊರ ದೇಶದಲ್ಲಿ. ಇವಾಗಲೂ ಬಿಸ್ನೆಸ್ ನೋಡ್ಕೋಬೇಕು ಅಂದರೆ ನನ್ನ wife is completely taken care. ಅದು ಪುಣ್ಯಕ್ಕೆ ಆ ಥರ ವೈಫ್ ಸಿಗೋದು ಭಾಳ ಭಾಳ ಲೆಸ್ ಜನಕ್ಕೆ. ಯಾಕಂದರೆ ಒಂದು ಮನೆ ನೋಡ್ಕೋಬೇಕು, ಈ ಕಡೆ ಬಿಸ್ನೆಸ್ ನೋಡಬೇಕು ಅನ್ನೋದು ಭಾಳ ಕಷ್ಟ. ಇಬ್ಬರು ಅದು ಗಂಡು ಮಕ್ಕಳು ಮನೇಲಿದ್ದರೆ ಇನ್ನೂ ಕಷ್ಟನೇ. ಸೊ ತರಲೆಗಳು ಮಕ್ಕಳು ಭಯಂಕರ ಆಗ್ಬಿಡ್ತಾರೆ. ಸೊ ಅನ್ಫಾರ್ಚುನೇಟ್ಲಿ ನಮ್ಮ ಇಬ್ಬರು ಮಕ್ಕಳು ಚೆನ್ನಾಗಿ ಸ್ಪಂದಿಸ್ತಾ ಇವರಿಗೆ. She has taken care of business. Last ನಾ ಹೇಳ್ದಲ್ಲ, we have been always number one in business. ನನ್ನ ನಾ ಇಲ್ದಿರೋದ ಕೂಡ she continued and she got award one first ಅಂತೇಳಿ. ನಮ್ಮ ಆಲ್ ಓವರ್ ಇಂಡಿಯಾ ಕರ್ನಾಟಕಕ್ಕೆ ಫಸ್ಟ್ ಬಿಸ್ನೆಸ್ ಇದೆಲ್ಲ ರಿಯಲೋ ಬರ್ನರ್ ಅಂತೇಳಿ, ಆ ಬಿಸ್ನೆಸ್ಗೆ we are number one ಆ ಥರ. ಸೊ she second care, ಅದಕ್ಕೆ ನನಗೊಂದು ಶಕ್ತಿ ಡಬಲ್ ಕೊಟ್ಟಂಗೆ ಯಾವಾಗಲೂ. ನಾ ಇಲ್ಲಾಂದ್ರೆ ನಾನು ನಡ್ಕೊಂಡು ಹೋಗುತ್ತೆ ಪ್ರಪಂಚ ಅಂತ.
ಸೂಪರ್. ಸೊ ನೋಡಿ, ಪ್ರವಾಸ ನಿಮಗೆ ಆ ತತ್ವ ಕಲಿಸಿದೆ, ನನ್ನಿಂದಲ್ಲ ಜಗತ್ತು.
ಎಸ್, ಹೌದು. ನಾನು ಸ್ಟಾರ್ಟ್ ಇದ್ರಾಗ ಇಂದನೇ ಹೇಳ್ತಾ ಇದ್ದೀನಿ, ನಮ್ಮಿಂದ ಏನೂ ನಡೆಯಲ್ಲ, ಇದು ಎಲ್ಲ ನಡೆಸಿರ್ತದೆ, ನಾವು ಇಲ್ಲ ಆದ್ರೂ ನಡೆಯುತ್ತೆ ಪ್ರಪಂಚ.
ಸುಮ್ಮನೆ ನೆಪಕ್ಕೆ ಹೋಗ್ತಾ ಇರ್ತೀವಿ
ಅಷ್ಟೇ ಅಷ್ಟೇ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.